ಮಹಾಮಹಿಮ ಪರಮ ನಿರಂಜನ ತ್ರಿವಿಧ ದಾಸೋಹಿ ಜಗಜ್ಯೋತಿ ಬಸವಣ್ಣರ ಅನುಯಾಯಿ, ಕಾರುಣ್ಯ ಗಂಗೆಯ ಜನಕನಿಗೆ ಮನುಜ ಕುಲವೇ ಶರಣಾಗಿದೆ.
ಹೊಸರೋಡ್ ಮೆಟ್ರೋ ನಿಲ್ದಾಣಕ್ಕೆ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿ ಹೆಸರು ಇಡುವಂತೆ ಒತ್ತಾಯ. ನೂತನವಾಗಿ ನಿರ್ಮಾಣವಾಗಿರುವ ಬೆಂಗಳೂರು ಹಾಗೂ ಹೊಸೂರು ರಾಷ್ಟ್ರೀಯ ಹೆದ್ದಾರಿಯ ಹೊಸರೋಡ್ ಮೆಟ್ರೋ ನಿಲ್ದಾಣಕ್ಕೆ ಈ ನಾಡು ಕಂಡ ಕರ್ನಾಟಕ ರತ್ನ ಹಾಗೂ ನಡೆದಾಡುವ ದೇವರಾದ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿ ಹೆಸರನ್ನು ಇಡುವಂತೆ ಸ್ಥಳೀಯ ಸಂಘ ಸಂಸ್ಥೆಗಳ ಒತ್ತಾಯವಾಗಿದೆ. ಇದಕ್ಕಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಿಗೆ ಮನವಿ ಮಾಡಲಾಗುತ್ತದೆ ಎಂಬುದಾಗಿ ಪರಪ್ಪನ ಅಗ್ರಹಾರದ ಬಸವ ಬಳಗದ ಅಧ್ಯಕ್ಷರಾದ ದೊಡ್ಡಬಸಪ್ಪ ತಿಳಿಸಿದರು.
ಅನುಕಂಪ ಸಾಗರದ ಹೃದಯಕ್ಕೆ ದೇವಲೋಕವೇ ತಲೆಬಾಗಿದೆ.
ಹೊಸರೂರಿನ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಯುವಕ ಮಂಡಳಿ ಹಾಗೂ ಬಸವ ಬಳಗ ಪರಪ್ಪನ ಅಗ್ರಹಾರ ಸಹಯೋಗದಲ್ಲಿ ಏರ್ಪಡಿಸಿದ್ದ ನಡೆದಾಡುವ ದೇವರು ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿ ಅವರ ಆರನೇ ಪುಣ್ಯಸ್ಮರಣೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಸಿಂಗಸಂದ್ರವಾರ್ಡ್ನ ಮಾಜಿ ಬಿಬಿಎಂಪಿ ಸದಸ್ಯ ಎನ್ ಶ್ರೀನಿವಾಸ್ ರೆಡ್ಡಿ ಅವರು ಹೊಸರೋಡ್ ವೃತ್ತದ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮಾತನಾಡುತ್ತಾ, ಸ್ವಾಮೀಜಿಗಳ ಪುತ್ಥಳಿ ಸ್ಥಾಪಿಸಿದ ಮೇಲೆ ಇಲ್ಲಿ ಅಪಘಾತಗಳು ಕಡಿಮೆ ಆಗಿವೆ. ಆದುದರಿಂದ ಈ ಭಾಗದ ಮೆಟ್ರೋ ನಿಲ್ದಾಣಕ್ಕೆ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳ ಹೆಸರು ಇಡುವುದು ಬಹಳ ಹೆಮ್ಮೆ ಮತ್ತು ಮಹತ್ವಪೂರ್ಣವಾಗಿದೆ. ಇದಕ್ಕಾಗಿ ನಾವು ಒತ್ತಾಯಿಸುವುದಾಗಿ ತಿಳಿಸಿದರು.
ಶಿವಭಕ್ತನ ಕಂಡ ಭಕ್ತನಿಗೆ ಎಲ್ಲಿಲ್ಲದ ಹರುಷ.
ಸಂಜೆ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳ ಭಾವಚಿತ್ರ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ದಕ್ಷಿಣ ವಿಧಾನ ಸಭಾ ಕ್ಷೇತ್ರದ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಕೇಶವರಾಜ್ ಗೌಡ ಮಾತನಾಡುತ್ತಾ, ಹೊಸರೋಡ್ ಮೆಟ್ರೋ ಜಂಕ್ಷನ್ಗೆ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮಿ ಹೆಸರು ಸೂಕ್ತವಾಗಿದ್ದು, ಇದರ ಬಗ್ಗೆ ನಮ್ಮ ಶಾಸಕರಾದ ಕೃಷ್ಣಪ್ಪ ಮತ್ತು ಸಂಸದರಾದ ತೇಜಸ್ವಿಸೂರ್ಯ ಅವರಿಗೆ ಶೀಘ್ರವಾಗಿ ಮನವಿ ಪತ್ರ ನೀಡುವುದಾಗಿ ತಿಳಿಸಿದರು.
ಅವರು ನನ್ನ ಹತ್ರ ಒಂದು ವಿಷಯ ಹೇಳಿದ್ರು. ಶಿವಕುಮಾರ ಸ್ವಾಮೀಜಿಯವರ ವೃತ್ತ ಆಗಿದೆ, ಮೆಟ್ರೋ ನಿಲ್ದಾಣ ಕೂಡ ಆಗ್ತಾ ಇದೆ. ಆ ಮೆಟ್ರೋ ನಿಲ್ದಾಣಕ್ಕೆ ಶಿವಕುಮಾರ ಸ್ವಾಮೀಜಿಯವರ ಹೆಸರೇನಾದ್ರು ಇಡುವ ಅಂತ ಒಂದು ಪ್ರಸ್ತಾಪವನ್ನು ದೊಡ್ಡಬಳ್ಳಾಪುರದಲ್ಲಿ ಹೇಳಿದರು. ಯಾಕೆಂದ್ರೆ ಅದು ನಮ್ಮ ಕೈಯಲ್ಲಿ ಆಗದೇ ಇರೋ ಕೆಲಸ ಏನಿಲ್ಲ. ಆದ್ರೆ ಎಲ್ಲರೂ ಮನಸ್ಸು ಮಾಡಿ ಅದನ್ನ ಯಾವ ಹಂತದಲ್ಲಿ ಕಲ್ತ್ಕೊಂಡು ಹೋಗ್ಬೇಕು ಅಂತ ಮನಸ್ಸು ಮಾಡಿದ್ರೆ ಆಗ್ಬೋದು. ಯಾಕಂದ್ರೆ ಶಿವಕುಮಾರ ಸ್ವಾಮೀಜಿಯವರು ಯಾವುದೇ ಜಾತಿ ಜನಾಂಗವನ್ನ ನೋಡದೆ ಎಲ್ಲರಿಗೂ ಅಕ್ಷರ, ಅನ್ನ, ಅವರಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಏನೆಲ್ಲ ಸೌಕರ್ಯಗಳನ್ನು ಬೇಕು ಅದನ್ನ ದೇಶದಾದ್ಯಂತ ಇವತ್ತು ನಮ್ಮ ಭಕ್ತರು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನೌಕರರಾಗಿ ನಿವೃತ್ತಿ ಹೊಂದಿದ್ದಾರೆ. ಅವರು ಕೂಡ ಇವತ್ತು ಈ ಎಲ್ಲ ರಾಜ್ಯ ರಾಜ್ಯದ ಎಲ್ಲ ಭಾಗಗಳಲ್ಲೂ ಕೂಡ ಶಿವಕುಮಾರ ಸ್ವಾಮೀಜಿಯವರನ್ನ ನೆನೆಸ್ಕೊಂಡು ಪುಣ್ಯ ಸ್ಮರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಪುಣ್ಯ ಸ್ಮರಣೆ ಮಾಡೋದು ನಮ್ಮ ಭಾಗ್ಯ. ಯಾಕೆಂದ್ರೆ ನಮ್ಮನ್ನು ನಮ್ಮ ರಾಜ್ಯದಲ್ಲಿ ಇಂಥವರೆಲ್ಲ ಪುಣ್ಯಾತ್ಮ ಹುಟ್ಟು ಬೆಳೆದಿದಾರಲ್ಲ, ಅವರ ಆಶ್ರಯ ಮತ್ತೆ ಆಶೀರ್ವಾದ ಸದಾ ನಮ್ಗಿರ್ಲಿ ಅಂತ ಹೇಳಿ ಈ ಬಸವ ಬಳಗ ಪರಪ್ಪನಗ್ರಹಾರ ಮುಂದೆ ಎತ್ತರಕ್ಕೆ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಲಿ. ಮತ್ತೆ ಈ ಪರಪ್ಪನಗ್ರಹಾರ ಎಲ್ಲ ಸಂಘಗಳು ಕೂಡ ಇಂಥ ಒಂದು ಸಾಮಾಜಿಕ ಕೆಲಸಗಳಲ್ಲಿ ತೊಡಗಿಸ್ಕೋಬೇಕು. ಆಗ ಬೇರೆ ಅಭಿವೃದ್ಧಿ ಜೊತೆಗೆ ನಮ್ಮ ಅಭಿವೃದ್ಧಿ ಆಗುತ್ತೆ ಅಂತ ಒಂದು ಸಂಕಲ್ಪವನ್ನು ಕೊಟ್ಟಿರುವಂತ ಬಸವ ಬಳಗಕ್ಕೆ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಈ ಶತಮಾನ ಕಂಡ ತೇಜೋ ಪುರುಷ.
ಇದೇ ಸಂದರ್ಭದಲ್ಲಿ ಅನ್ನಸಂತರ್ಪಣೆಗೆ ಚಾಲನೆ ನೀಡಿದ ಬೆಂಗಳೂರು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ನಾಗನಾಥಪುರ ವಾರ್ಡ್ ಬಿಜೆಪಿ ಮುಖಂಡರಾದ ವಿ ಬಾಬು ಮಾತನಾಡುತ್ತಾ, ಹೊಸರೋಡ್ ವೃತ್ತದಲ್ಲಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿ ಪುತ್ಥಳಿ ಸ್ಥಾಪಿಸಿ ವೃತ್ತಕ್ಕೆ ಸ್ವಾಮಿಗಳ ಹೆಸರು ಇಡಲಾಗಿದೆ. ಆದುದರಿಂದ ಈ ಪ್ರದೇಶದ ಮೆಟ್ರೋ ನಿಲ್ದಾಣಕ್ಕೆ ಸ್ವಾಮಿಗಳ ಹೆಸರು ಇಟ್ಟರೆ ಮೆಟ್ರೋ ಸಂಸ್ಥೆಯ ಹಾಗೂ ಈ ಪ್ರದೇಶದ ಗೌರವ ಹೆಚ್ಚಾಗುತ್ತದೆ, ಜನಸಾಮಾನ್ಯರಲ್ಲಿ ಭಕ್ತಿ ಹಾಗೂ ಪೂಜ್ಯ ಭಾವನೆ ಮೂಡುತ್ತದೆ ಎಂದರು.
ಅಂದ್ರೆ ನಮ್ಮ ಶಿವಕುಮಾರ ಸ್ವಾಮೀಜಿಗಳ ಹೆಸರಿನ ಮುಖ್ಯಮಂತ್ರಿ ಒಂದು ಹೆಚ್ಚಾಗಬೇಕು. ಅದು ತುಂಬಾ ಒಂದು ಇಡೀ ಕರ್ನಾಟಕ ಒಂದು ಹೆಸರಾಗುತ್ತೆ. ಹಾಗಾಗಿ ನಾವು ನಮ್ಮ ಸಮಸ್ತ ಕೃಷ್ಣಪ್ಪನವರ ಮತ್ತು ಸಸಿ ಸತೀಶ್ ಗೌಡ ಒಂದು ಅಭಿಮಾನಿಗಳಿಗೆ ನಮ್ಮ ಕೇಂದ್ರ ಮಂತ್ರಿಗಳಾದ ಸೋಮಣ್ಣ ಅವರ ಒಂದು ಮನೆ ಕೊಟ್ಟು ಎಲ್ಲರೂ ಮನೆ ಕೊಡೋಣ. ಹಾಗೆ ಕೆಲವು ಪ್ರಯತ್ನ ದಯವಿಟ್ಟು ಇದೊಂದು ಕೆಲಸ ಮಾಡಿ ಇದೆ. ನಿಮ್ಮ ಒಂದು ಪ್ರೀತಿಗೆ ಸದಾ ನಾವು ಚಿರಋಣಿಯಾಗಿರ್ತೀವಿ. ನಾವು ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವು ಏನೇ ಕೇಳಿ ಆ ಒಂದು ದೇವರ ಒಂದು ನಂಬಿಕೆ ನಾವು ಏನೇ ಕಾಲ ನಿಮ್ಮ ಕೈಲಾದ ಸೇವೆ ಸದಾ ಕಾಲ ನಿಮ್ಮ ಜೊತೆ ಹರಿಸ್ತಾ ಇರ್ತೀವಿ. ನೀವು ಏನೇ ಕೇಳಿ ನಾವು ಇಲ್ಲ ಅಂದ್ರೆ ನಾವು ಕೆಲಸ ಮಾಡ್ಕೊಡ್ತೀವಿ. ಸಮಯ ಬಲ ಬಲ ಈ ಮೂರೂ ಮೀಸಲಿಟ್ಟು ನಿಮ್ಮ ಜೊತೆಗೆ ಜೊತೆಗಾಗಿ ಹೆಜ್ಜೆಗೆ ಹೆಜ್ಜೆಯಾಗಿ ನಿಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಪ್ರತಿಯೊಂದಕ್ಕೂ ನಿಮ್ಮ ಸಹಕಾರ ಕೊಡ್ತಾ ನಿಮ್ಮ ಜೊತೆ ಸದಾ ನಿಮ್ಮ ಜೊತೆ ಇರ್ತೀವಿ. ಆ ದೇವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ.
ಸುದ್ದಿಗಾಗಿ ಸೇವೆ ಮಾಡಲಿಲ್ಲ, ಸೇವೆ ಮಾಡಿ ಸುದ್ದಿಯಾಗಲಿಲ್ಲ. ಸದ್ದಿಲ್ಲದೆ ಸೇವೆ ಮಾಡಿದ ನಡೆದಾಡುವ ದೇವರೇ.
ಆದ.
ಇಂದ ನಮ್ಮ ಶಾಂತ ಬಾಬು ಭಾರಿ ಪ್ರಮುಖರು. ಯಾಕೆಂದ್ರೆ ಅವರು ಈಗ ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಅವರ ಶಿವಕುಮಾರ್ ಸ್ವಾಮೀಜಿ ಅವರನ್ನ ಕಾಣುವಂತ ಅವ್ರು ಮಾಡಿರೋದು ಅವರಿಗೆ ಭಾರಿ ಅಭಿನಂದನೆ. ಈಗ ಮೆಟ್ರೋ ಸ್ಟೇಷನ್ಗೆ ಶಿವಕುಮಾರ್ ಸ್ವಾಮೀಜಿಗಳ ಮೆಟ್ರೋ ನಿಲ್ದಾಣ ಅಂತಾನೆ ಮಾಡೋದಕ್ಕೆ ಬರ್ಬೇಕು. ಯಾಕೆಂದ್ರೆ ಸೋಮಣ್ಣವರು ನಾವೆಲ್ಲ ಚೆನ್ನಾಗಿದ್ದೀವಿ, ನಮ್ಮ ಮಂಡಲ ಅಧ್ಯಕ್ಷರು ಕೇಶವರಾಜು ಬಾಬು ನೀವು ನಾವೆಲ್ಲ ಹೋಗಿ ಅವ್ರಿಗೊಂದು ಮನವಿ ಕೊಡೋಣ. ಅವ್ರ ಆಶೀರ್ವಾದದಿಂದ ಇದ್ರೆ ನಮ್ಮ ಪರಪನ ಗ್ರಾಮ ಚನ್ನಕೇಶವ ನಗರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅವರ ಜ್ಞಾನ ಇಳಿದಾಗೆಲ್ಲ ಅವ್ರ ಜ್ಞಾಪಕ ಮಾಡ್ಕೊಂಡು ನಾವು ರೈಲು ಇಳಿಬೋದು, ಹತ್ಬೇಕಾದ್ರೆ ಅವ್ರ ಜ್ಞಾನ ಮಾಡ್ಕೊಂಡು ರೈಲು ಹತ್ತಬಹುದು ನಾವು. ಆ ಸ್ಮರಣೆ ಇರ್ಲಿ ಅಂತ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ.
ಇದೇ ಸಂದರ್ಭದಲ್ಲಿ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮಿ ಭಾವಚಿತ್ರದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಬೆಂಗಳೂರು ನಗರ ಜಿಲ್ಲೆಯ ಉಪಾಧ್ಯಕ್ಷ ಪಿರಮೇಶಪ್ಪ ಚಾಲನೆ ನೀಡಿದರು.
ಸೊ ಯಾವುದೇ ಒಂದು ಕೆಲಸನ ನಾವು ತೊಡಗಿಸ್ಕೊಂಡ್ರೆ, ನಾನು ಪ್ರತಿ ಸರಿ ನಾನು ಹೇಳ್ತಾ ಇರ್ತೀನಿ, ಒಬ್ಬ ಮನುಷ್ಯನಿಗೆ ಜೀವನದಲ್ಲಿ ಒಬ್ರು ಗುರು ಇರ್ಬೇಕು, ಗುರಿ ಇರ್ಬೇಕು. ಆ ಗುರಿ ಇದ್ರೆ ನಮ್ಮ ಬೆನ್ನಿಂದ ಇರ್ತಕ್ಕಂಥ ಸಾಕ್ಷಾತ್ ನೆರವಾದ ದೇವರು ಅವರೇ ಗುರುಗಳು ನಮ್ಗೆ. ಅವರ ಒಂದು ಸಹಕಾರದಿಂದ ಇಷ್ಟೆಲ್ಲ ಕೆಲಸಗಳು ಆಗ್ತಾ ಇದೆ. ಇವತ್ತು ಪ್ರತಿಯೊಬ್ಬರ ಮನೆಯಲ್ಲಿ ನಾವು ಹೋಗೋ ಜಾಗದಲ್ಲಿ ನಾವು ಇಟ್ಕೊಳ್ಳೋ ಒಂದು ಪ್ಯಾಕೆಟ್ ಕ್ಯಾಲೆಂಡರ್ ಇರ್ಬೋದು, ಡೈರಿ ಇರ್ಬೋದು, ಮತ್ತೆ ನಾವು ಏನು ಉಪಯೋಗಿಸೋ ದಿನನಿತ್ಯ ಕೆಲಸದಲ್ಲಿ ಪರಮ ಪೂಜ್ಯರನ್ನು ನಾವು ಕಾಣಬೇಕು ಅಂತೇಳಿ ಇವೆಲ್ಲ ನಾವು ಮಾಡ್ಕೊಂಡಿದ್ವಿ. ಅದೇ ರೀತಿ ಅವರ ಒಂದು ಪಾಸಿಟಿವ್ ವೇಸ್ ಅವರನ್ನು ನೆನೆಸ್ಕೊಂಡು ನಾವು ಬೆಳಗ್ಗೆ ಎದ್ದ ತಕ್ಷಣ ಈ ಸ್ಥಳದಿಂದ ಪೂಜೆ ಮಾಡಿ ನಮ್ಮ ಕಾಯಕನ ಶುರು ಮಾಡಿ ಸಂಜೆ ಮನೆ ಹೋಗಿ ಮತ್ತೆ ನಾವು ಪೂಜೆ ಮಾಡುವಾಗ ಅವ್ರ ಧ್ಯಾನ ಮಾಡೋದ್ರಿಂದ ಖಂಡಿತ ನಮ್ಮ ಒಳಗಡೆ ಒಂದು ಪಾಸಿಟಿವ್ ಎನರ್ಜಿ ಬರ್ತದೆ. ಇವತ್ತು ಹೊರಗಡೆ ಸಮಾಜದಲ್ಲಿ ನಾವು ಎಷ್ಟು ನೆಗೆಟಿವ್ಸ್ ನೋಡ್ತಾ ಇದ್ವಿ, ಬಟ್ ಇವತ್ತು ಅವ್ರ ದರ್ಶನ ಮಾಡ್ಕೊಂಡು ನಾವು ಹೋಗಿ ಮತ್ತೆ ಬಂದು ನೈಟ್ ದರ್ಶನ ಮಾಡೋದ್ರಿಂದ ನಮ್ಮ ಮನೆಗಳಲ್ಲಿ ನಮ್ಮ ಮನಸ್ಸಿಗೆ ನೆಮ್ಮದಿ ಇದೆ, ಶಾಂತಿ ಇದೆ. ಆ ತರ ಒಂದು ದೊಡ್ಡ ತೇಜಸ್ಸು. ಪರಮ ಪುರುಷರು ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಜಾತಿ, ಮತ, ಪಂಥ ಯಾವುದನ್ನು ಲೆಕ್ಕಿಸದೆ ಎಲ್ಲ ಜನಾಂಗದವರು ಸಮಯವನ್ನು ಅವರು ತಮ್ಮ ಕಾಯಕವನ್ನು ಮಾಡಿಕೊಂಡು ಅವರು ಅವರು ಯಾವತ್ತೂ ಪ್ರಚಾರವನ್ನ ಮಾಡಲಿಲ್ಲ. ಅವರ ಕೆಲಸಗಳೇ ಅದನ್ನ ಗುರುತಿಸಿ ವಿಶ್ವ ಮಾನವರಾಗಿ ಅವ್ರು ಬದುಕಿ ಇವತ್ತು ಅವ್ರು ನಾವು ದೈವಿಕವಾಗಿ ಹಿಂದೆ ಇರಬೇಕು, ಆದ್ರೆ ಯಾವತ್ತೂ ಸ್ವಾಮಿ ನಮ್ಮ ಜೊತೆ ಇಲ್ಲ ಅನ್ನೋ ಒಂದು ಭಾವನೆ ಎಲ್ಲ ಭಕ್ತರ ಜಗತ್ತಿನಾದ್ಯಂತ ಅವರ ಭಕ್ತರ ಮನದಲ್ಲಿದೆ. ಹಾಗಾಗಿ ಅವರು ನಡೆದುಕೊಟ್ಟ ದಾರಿಯಲ್ಲಿ ನಾವೆಲ್ಲ ಸಾಗೋಣ. ಬಸವಳ ಯಾರ್ದಂದ್ರೆ ಅದು ಬಸವಳ ನಮ್ಮದಂತ ಕೇಳ್ತಾರೆ. ಅದೇ ತರ ಶ್ರೀನಿವಾಸ ಅವರು ಕೇಳಿದ್ರೆ ಬಸವಳ ಯಾರ್ದು ನಮ್ಮದು ಅಂತ ಹೇಳ್ತಾರೆ. ಯೇಸುರಾಜ್ ಅವರು ಕೇಳಿದ್ರೆ ಬಸವಳ ನಮ್ಮದಂತಾರೆ. ಹೀಗೆ ಎಲ್ಲ ನಮ್ಮ ಬಾಬಣ್ಣವ್ರು ಕೇಳಿದ್ರೆ ಏ ಬಸವಳ ನಾವೇ ನಮ್ಮದೇ ಬಸವಳ ಅಂತಾರೆ. ಹಾಗೆ ಬಸವಣ್ಣನವರು ನುಡಿದಂತೆ ನಾವು ಎಲ್ಲರೂ ನಮ್ಮ ನಮ್ಮವಂತರಾಗಿ ಇದು ಒಂದು ಜನಾಂಗಕ್ಕೆ, ಒಂದು ಸಮಾಜಕ್ಕೆ ಸೀಮಿತವಾಗಿಲ್ಲ. ಹಾಗಾಗಿ ಬಸವಣ್ಣನ ಅಂತ ಒಂದು ಭದ್ರ ಬುನಾದಿಯನ್ನು ನಾವು ಕಟ್ಟಿದ್ದೇವೆ. ಕಳೆದ ಹತ್ತು ವರ್ಷಗಳಿಂದ ಎಲ್ಲ ಜನಾಂಗದವರ ಮನಸ್ಸನ್ನ ಗೆದ್ದಿದ್ದೇವೆ. ಯಾವುದೇ ಒಂದು ಜನಾಂಗಕ್ಕೆ ನಾವು
ನೋವು ಉಂಟು ಮಾಡಿಲ್ಲ. ಎಲ್ಲ ಜನಾಂಗದವರು ವಿಶ್ವಾಸ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ರೆ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಇದೇ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಮುನಿಯಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ H V Srinivas, P M Srinivas Reddy, Parappana ಅಗ್ರಹಾರದ ಬಸವ ಬಳಗದ ಉಪಾಧ್ಯಕ್ಷ ಗಜೇಂದ್ರ, ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ಬೆನಕಪ್ಪ ಹುಬ್ಬಳ್ಳಿ, ಖಜಾಂಚಿ ಮಹದೇವಪ್ಪ ಬಿರಾದರ್, ಹೊಸರೋಡ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಯುವಕ ಮಂಡಳಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಬ್ಯಾಳಿ, ಖಜಾಂಚಿ ನಾಗರಾಜು, ಮಂಜುನಾಥ್ ಹುನಗುಂದ ಪದಾಧಿಕಾರಿಗಳು ಹಾಜರಿದ್ದರು.
ಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.